ಯೂಕ್ಲಿಡ್ನ ರೇಖಾಗಣಿತದ ಪ್ರಸ್ತಾವನೆ ಈ ಒಂದು ಚಾಪ್ಟ್ರಲ್ಲಿ ಬರುವಂಥ ಆಧಾರ ಪ್ರತಿಜ್ಞೆಗಳ ಬಗ್ಗೆ ಈ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಆಧಾರ ಪ್ರತಿಜ್ಞೆ ಒಂದು ಏನು ಹೇಳುತ್ತೆ ಅಂತ ನಾವು ನೋಡೋದಾದರೆ, ಯಾವುದೇ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ಒಂದು ಸರಳ ರೇಖೆಯನ್ನು ಎಳೆಯಬಹುದು ಎನ್ನುವಂಥದ್ದು ಆಧಾರ ಪ್ರತಿಜ್ಞೆ ಇದೆ. ಇವಾಗ ಇಲ್ಲಿ ಒಂದು ಬಿಂದು ಇದೆ, ಇನ್ನೊಂದು ಬಿಂದು ಇಲ್ಲಿದೆ. ಎರಡು ಬಿಂದುಗಳನ್ನು ಜೋಡಿಸಿದಾಗ ಏನಾಗುತ್ತೆ ಅಂದರೆ ಒಂದು ಸರಳ ರೇಖೆ ಆಗುತ್ತೆ. ಓಕೆ, ಯಾವುದೇ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ಒಂದು ಸರಳ ರೇಖೆಯನ್ನು ಎಳೆಯಬಹುದು ಎನ್ನುವಂಥದ್ದು ಪ್ರತಿಜ್ಞೆ ಒಂದು ಹೇಳುತ್ತೆ. ಓಕೆ ಫ್ರೆಂಡ್ಸ್, ಈ ರೀತಿಯಾದ ಪ್ರತಿಜ್ಞೆಗಳನ್ನು ನೀವು ನೆನಪಿಟ್ಕೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಸೊ ಎರಡು ವಿಭಿನ್ನ ಬಿಂದುಗಳ ಮೂಲಕ ಕನಿಷ್ಠ ಒಂದೇ ಒಂದು ಸರಳ ರೇಖೆ ಹಾದು ಹೋಗುತ್ತದೆ ಎಂದು ಆಧಾರನ ಆಧಾರ ಪ್ರತಿಜ್ಞೆ ಹೇಳುತ್ತೆ. ಎರಡು ಬಿಂದುಗಳ ನಡುವೆ ಒಂದೇ ಒಂದು ಸರಳ ರೇಖೆಯನ್ನು ನಾವು ರಚನೆ ಮಾಡಬಹುದು. ಒಂದಕ್ಕಿಂತ ಹೆಚ್ಚು ರೇಖೆಗಳು ಇರಬಾರ್ದು ಅಂತ ಏನು ಹೇಳ್ತಾ ಇಲ್ಲ, ಬಟ್ ನಾವು ಇಲ್ಲಿ ಈ ಒಂದು ಆಧಾರ ಪ್ರತಿಜ್ಞೆಯನ್ನು ನೋಡಬೇಕಾದ್ರೆ ಎರಡು ವಿಭಿನ್ನ ಬಿಂದುಗಳನ್ನು ಜೋಡಿಸುವ ಒಂದೇ ಒಂದು ರೇಖೆ ಇರುತ್ತದೆ ಎನ್ನುವಂಥದ್ದನ್ನು ಯೂಕ್ಲಿಡ್ ಅವರು ಈ ಒಂದು ಆಧಾರ ಪ್ರತಿಜ್ಞೆಯ ಮೂಲಕ ತಿಳಿಸಿರ್ತಾರೆ. ಓಕೆ, ಇವಾಗ ಸ್ವಯಂ ಸಿದ್ಧ, ಮುಂದಿನ ಒಂದು ಸ್ವಯಂ ಸಿದ್ಧ ಏನಿದೆ ಅಂತ ನಾವು ನೋಡೋದಾದರೆ, ಎರಡು ವಿಭಿನ್ನ ಬಿಂದುಗಳನ್ನು ಕೊಟ್ಟಾಗ ಅವುಗಳ ಮೂಲಕ ಹಾದು ಹೋಗುವಂತೆ ಒಂದೇ ಒಂದು ಸರಳ ರೇಖೆ ಇರುತ್ತದೆ ಎನ್ನುವಂಥದ್ದು ಕೂಡ ಸ್ವಯಂ ಸಿದ್ಧ ಇದೆ. ಓಕೆ, ಯಾವುದೇ ಯಾವುದೇ ಒಂದು ವಿಭಿನ್ನ ಬಿಂದುಗಳನ್ನು ಕೊಟ್ಟಾಗ, ಎರಡು ಬೇರೆ ಬೇರೆ ಬಿಂದುಗಳನ್ನು ಕೊಟ್ಟಾಗ, ಇವಾಗ ಇಲ್ಲಿ ಪಿ ಎನ್ನುವಂಥದ್ದು ಕ್ಯೂ ಎನ್ನುವಂಥದ್ದು ಎರಡು ಬೇರೆ ಬೇರೆ ಬಿಂದುಗಳಿದ್ದಾವೆ. ಇವುಗಳ ಮೂಲಕ ಹಾದು ಹೋಗುವ ಒಂದೇ ಒಂದು ಸರಳ ರೇಖೆ ಇರುತ್ತೆ. ಇವಾಗ ನೀವು ನೋಡ್ಬೋದು, ಈ ಒಂದು ಬಿಂದುವಿನ ಮೂಲಕ ಬೇರೆ ಬೇರೆ ರೇಖೆಗಳನ್ನು ರಚನೆ ಮಾಡ್ಕೊಂಡಿದ್ವಿ, ಬಟ್ ಈ ಎರಡು ಬಿಂದುಗಳ ಮೂಲಕ ಒಂದೇ ಒಂದು ಸರಳ ರೇಖೆ ಹಾದು ಹೋಗುತ್ತದೆ. ಈ ಆಧಾರ ಪ್ರತಿಜ್ಞೆ ಒಂದಕ್ಕೆ ಸಾಕ್ಷಿ ಎಂಬುವಂತೆ ಸ್ವಯಂ ಸಿದ್ಧ ಕೂಡ ಇದನ್ನೇ ಹೇಳುತ್ತೆ. ಎರಡು ವಿಭಿನ್ನ ಬಿಂದುಗಳನ್ನು ಕೊಟ್ಟಾಗ ಒಂದೇ ಒಂದು ಸರಳ ರೇಖೆಯನ್ನು ಆ ಒಂದು ಬಿಂದುವಿನ ಮೂಲಕ ನಾವು ರಚನೆಯನ್ನು ಮಾಡ್ಕೋಬೋದು. ಆಧಾರ ಪ್ರತಿಜ್ಞೆ ಎರಡು ಏನು ಹೇಳುತ್ತೆ? ಒಂದು ಅಂತ್ಯಗೊಂಡಿರುವ ರೇಖೆಯನ್ನು ಅನಿರ್ದಿಷ್ಟವಾಗಿ ನಾವು ವಿಸ್ತರಣೆ ಮಾಡಬಹುದು. ಇವಾಗ ಒಂದು ರೇಖೆ ಇದೆ, ಎ ಮತ್ತು ಬಿ ಎನ್ನುವಂಥದ್ದು ರೇಖೆ ಇದೆ. ನಮಗೆ ಬೇಕಾದರೆ ಈ ಒಂದು ರೇಖೆಯನ್ನು ಏನು ಮಾಡ್ಬೋದು? ಎಕ್ಸ್ಟೆಂಡ್ ಮಾಡ್ಬೋದು. ಅನಿರ್ದಿಷ್ಟವಾಗಿ ನಾವು ವಿಸ್ತರಣೆಯನ್ನು ಮಾಡ್ಕೋಬೋದು.
ಈ ರೀತಿಯಾದ ಆಧಾರ ಪ್ರತಿಜ್ಞೆಗಳು ಪ್ರಮೇಯವನ್ನು ಅಥವಾ ಯಾವುದೇ ರೀತಿಯಾದ ಒಂದು ಎಕ್ಸಾಂಪಲ್ಗಳನ್ನು, ಪ್ರಾಬ್ಲಮ್ಸ್ಗಳನ್ನು ಸಾಲ್ವ್ ಮಾಡಬೇಕಾದ್ರೆ ಈ ಆಧಾರನ ಪ್ರತಿಜ್ಞೆಗಳು ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ರಚನೆ ಒಂದು ಡಯಾಗ್ರಾಮ್ಗೆ ಸಂಬಂಧಿಸಿದ, ಒಂದು ಚಿತ್ರಕ್ಕೆ ಸಂಬಂಧಿಸಿದ ಹಾಗೆ ನಾವು ಅನುಕೂಲ ನಮಗೆ ಪ್ರಾಬ್ಲಮ್ಸ್ಗಳನ್ನು ಸಾಲ್ವ್ ಮಾಡಲು ಬರುವಂಥ ಅನುಕೂಲಕ್ಕೆ ಬರುವ ರೀತಿಯಲ್ಲಿ ಏನು ಮಾಡ್ಕೋಬೇಕಂದ್ರೆ ಆ ಒಂದು ಡಯಾಗ್ರಾಮನ್ನು ನಾವು ಎಕ್ಸ್ಟೆಂಡ್ ಮಾಡ್ಕೋಬೋದು ರೇಖೆಯನ್ನು. ಅಲ್ಲಿ ಈ ಒಂದು ಆಧಾರ ಪ್ರತಿಜ್ಞೆ ಎನ್ನುವಂಥದ್ದು ನಮಗೆ ಸಾಲ್ವ್ ಮಾಡಲಿಕ್ಕೆ ಹೆಲ್ಪ್ ಆಗುವಂಥದ್ದು. ಇವಾಗ ಒಂದು ರೇಖೆ ಇದೆ, ಇದನ್ನು ನಾವು ಅನಿರ್ದಿಷ್ಟ ಅವಧಿಗೆ ಈ ರೀತಿಯಾಗಿ ಎಕ್ಸ್ಟೆಂಡ್ ಮಾಡ್ಬೋದು. ಈ ರೀತಿಯಾಗಿ ಒಂದು ಎರೋ ಮಾರ್ಕನ್ನು ತೋರಿಸಿದರೆ ಇದು ಅನಿರ್ದಿಷ್ಟ ಅವಧಿಗೆ ಮುಂದುವರಿಯುತ್ತೆ ಅಂತ ನಾವಿಲ್ಲಿ ಹೇಳ್ಬೋದು. ನಾವು ನಾವಿಂದು ರೇಖಾಖಂಡ ಒಂದು ಯಾವುದನ್ನು ಕರಿತೀವಿ, ಆ ಯೂಕ್ಲಿಡ್ನ ಅಂತ್ಯಗೊಳ್ಳುವ ರೇಖೆ ಅಂತ ನಾವಿಲ್ಲಿ ಕರಿತೀವಿ. ಓಕೆ, ಈಗ ನೆಕ್ಸ್ಟ್ ಆಧಾರ ಪ್ರತಿಜ್ಞೆ ಮೂರು, ಯಾವುದೇ ಒಂದು ಕೇಂದ್ರದಿಂದ ಮತ್ತು ಯಾವುದೇ ಒಂದು ತ್ರಿಜ್ಯದಿಂದ ಒಂದು ವೃತ್ತವನ್ನು ಮಾತ್ರ ಎಳೆಯಬಹುದು. ಒಂದೇ ಒಂದು ಬಿಂದುವಿನಿಂದ ಒಂದೇ ವೃತ್ತವನ್ನು ರಚನೆ ಮಾಡ್ಬೋದು. ಅಥವಾ ಇವಾಗ ಫಾರ್ ಎಕ್ಸಾಂಪಲ್ ಎರಡು ಸೆಂಟಿಮೀಟರ್ ಇದು ಒಂದೇ ಅಳತೆ ಇದೆ, ಅಥವಾ ಮೂರು ಸೆಂಟಿಮೀಟರ್ ಒಂದೇ ಅಳತೆ ಇದೆ. ಅಂದರೆ ನಾವು ತೆಗೆದುಕೊಂಡ ಯಾವುದಾದ್ರೂ ಒಂದು ತ್ರಿಜ್ಯದ ಅಳತೆಯಲ್ಲಿ ಒಂದೇ ಒಂದು ವೃತ್ತವನ್ನು ರಚನೆ ಮಾಡ್ಬೋದು ಎನ್ನುವಂಥದ್ದು. ಮತ್ತು ಇವಾಗ ಎರಡು ಸೆಂಟಿಮೀಟರ್ ಇರುವಂಥ ಒಂದು ತ್ರಿಜ್ಯವನ್ನು ತೆಗೆದುಕೊಂಡು ಒಂದು ವೃತ್ತವನ್ನು ರಚನೆ ಮಾಡಿದರೆ, ಮತ್ತೆ ನಮಗೆ ಎರಡು ಸೆಂಟಿಮೀಟರ್ ಇರುವಂಥ ತ್ರಿಜ್ಯವನ್ನು ತೆಗೆದುಕೊಂಡ್ರೆ ಮತ್ತೊಂದು ವೃತ್ತವನ್ನು ರಚನೆ ಮಾಡ್ಬೋದು. ಅವೆರಡು ಏನಾಗಿರ್ತವೆ, ಒಂದರಲ್ಲಿ ಒಂದು ಐಕ್ಯಗೊಳ್ತವೆ. ಆದ್ದರಿಂದ ಎರಡು ಕೂಡ ಏನಾಗಿರ್ತವೆ, ಸಮನಾಗಿರ್ತವೆ. ಮೂರು ಸೆಂಟಿಮೀಟರ್ ತೆಗೆದುಕೊಂಡ್ರೆ ಅದಕ್ಕಿಂತ ದೊಡ್ಡದಾಗತ್ತೆ, ಒಂದೇ ಒಂದು ಸೆಂಟಿಮೀಟರ್ ತಗೊಂಡ್ರೆ ಅದಕ್ಕಿಂತ ಚಿಕ್ಕದಾಗಿರುತ್ತೆ. ಅದಕ್ಕೆ ಅದಕ್ಕಾಗಿ ಒಂದು ಕೇಂದ್ರದಿಂದ ಅಥವಾ ಯಾವುದೇ ಒಂದು ತ್ರಿಜ್ಯದಿಂದ ಒಂದೇ ಒಂದು ವೃತ್ತವನ್ನು ರಚನೆ ಮಾಡ್ಬೋದು ಎನ್ನುವಂಥದ್ದು ಈ ಒಂದು ಆಧಾರ ಪ್ರತಿಜ್ಞೆ ಮೂರು ಹೇಳುತ್ತೆ. ಓಕೆ, ನೆಕ್ಸ್ಟ್ ಆಧಾರ ಪ್ರತಿಜ್ಞೆ ಐದು, ಎಲ್ಲ ಲಂಬಕೋನಗಳು ಏನಾಗಿರ್ತವೆ ಅಂದರೆ ಒಂದಕ್ಕೊಂದು ಸಮನಾಗಿರುತ್ತವೆ ಎನ್ನುವಂಥದ್ದು. ಒಂದು ಯಾವುದೇ ಒಂದು ಲಂಬಕೋನ ತ್ರಿಭುಜವನ್ನು ತೆಗೆದುಕೊಳ್ಳಿ, ಅವೆಲ್ಲವೂ ಕೂಡ ಏನಾಗಿರ್ತವೆ, ಒಂದಕ್ಕೊಂದು ಸಮನಾಗಿರ್ತವೆ. ಯಾಕೆ ಒಂದಕ್ಕೊಂದು ಸಮನಾಗಿರ್ತವೆ? ಲಂಬಕೋನ ತ್ರಿಭುಜ ಅಂದರೆ ಒಂದು ಕೋನ ಏನಾಗಿರುತ್ತೆ, ತೊಂಬತ್ತು ಡಿಗ್ರಿಗೆ ಸಮನಾಗಿರುತ್ತದೆ. ಇವಾಗ ಫಾರ್ ಎಕ್ಸಾಂಪಲ್ ಎರಡು ಲಂಬಕೋನ ತ್ರಿಭುಜಗಳನ್ನು ನಾನು ತೆಗೆದುಕೊಂಡಿದ್ದೀನಿ. ಇವಾಗ ಈ ಎರಡು ತ್ರಿಭುಜದಲ್ಲಿ ಇವುಗಳ ಆಕಾರ ಏನಾಗಿದೆ, ಬೇರೆ ಬೇರೆಯಾಗಿದೆ. ಓಕೆ, ಇವಾಗ ಒಂದು ಕೋನ ಏನಾಗಿದೆ, ತೊಂಬತ್ತು ಡಿಗ್ರಿ ಇದೆ. ಓಕೆ, ಉಳಿದ ಎರಡು ಕೋನಗಳು ಏನಾಗಿರ್ತವೆ, ಉಳಿದ ಎರಡು ಕೋನಗಳನ್ನು ಕೂಡಿದಾಗ ತೊಂಬತ್ತ ಬರಬೇಕು. ಓಕೆ, ಬಟ್ ಇಲ್ಲಿ ಎರಡು ಲಂಬಕೋನ ತ್ರಿಭುಜಗಳ ಅಳತೆ ಏನಾಗಿರುತ್ತೆ? ಒಂದೇ ಆಗಿರುತ್ತೆ. ಒಂದು ಕೋನ ತೊಂಬತ್ತು ಡಿಗ್ರಿ ಆದರೆ ತ್ರಿಭುಜದ ಇನ್ನುಳಿದ ಎರಡು ಕೋನಗಳ ಮೊತ್ತ ಏನಾಗಿರುತ್ತೆ? ತೊಂಬತ್ತು ಡಿಗ್ರಿಗೆ ಏನಾಗಿರುತ್ತೆ? ಸಮನಾಗಿರುತ್ತದೆ. ಅದಕ್ಕಾಗಿ ಈ ಒಂದು ಆಧಾರ ಪ್ರತಿಜ್ಞೆ ಹೇಳುತ್ತೆ ಎಲ್ಲ ಲಂಬಕೋನಗಳು ಒಂದಕ್ಕೊಂದು ಸಮನಾಗಿರುತ್ತದೆ ಎನ್ನುವಂಥದ್ದು. ಆಧಾರ ಪ್ರತಿಜ್ಞೆ ಐದು. ಆಧಾರ ಪ್ರತಿಜ್ಞೆ ಐದು ಅನ್ನು ನಾವು ನೋಡೋದಾದರೆ, ಎರಡು ಸರಳ ರೇಖೆಗಳ ಮೇಲೆ ಇನ್ನೊಂದು ಸರಳ ರೇಖೆ ಬಿದ್ದಾಗ, ಆಧಾರ ಪ್ರ ಆಧಾರ ಪ್ರತಿಜ್ಞೆ ಐದನ್ನು ನೋಡಿ, ಎರಡು ಸರಳ ರೇಖೆಗಳಿದ್ದಾವೆ. ಎರಡು ಸರಳ ರೇಖೆಗಳ ಮೇಲೆ ಇನ್ನೊಂದು ಸರಳ ರೇಖೆ ಬಿದ್ದಾಗ ಅದರ ಒಂದೇ ಬದಿಯಲ್ಲಿರುವ ಅಂತಃಕೋನಗಳು ಒಟ್ಟಿಗೆ ತೆಗೆದುಕೊಂಡಾಗ ಎರಡು ಲಂಬಕೋನಗಳಿಗಿಂತ ಕಡಿಮೆ ಬಂದರೆ ಆ ಎರಡು ಸರಳ ರೇಖೆಗಳನ್ನು ಅನಿರ್ದಿಷ್ಟವಾಗಿ ವೃದ್ಧಿಸಿದಾಗ ಮೊತ್ತವು ಎರಡು ಲಂಬಕೋನಗಳಿಗಿಂತ ಕಡಿಮೆ ಇರುವ ದಿಕ್ಕಿನಲ್ಲಿ ಆ ಎರಡು ಕೋನಗಳು ಏನಾಗ್ತವೆ? ಒಂದಕ್ಕೊಂದು ಸಂಧಿಸ್ತವೆ ಎನ್ನುವಂಥದ್ದು ಈ ಒಂದು ಆಧಾರ ಪ್ರತಿಜ್ಞೆಯಾಗಿದೆ. ನೋಡಿ, ಇವಾಗ ಈ ಎರಡು ರೇಖೆಗಳಿದ್ದಾವೆ, ಎರಡು ಏನಾಗಿದ್ದಾವೆ? ಒಂದಕ್ಕೊಂದು ಸಮಾನಾಂತರ ಇದ್ದಾವೆ. ಇದರ ಮೇಲೆ ಇನ್ನೊಂದು ರೇಖೆ ಇದೆ. ಇದಕ್ಕೆ ಈ ಒಂದು ಆಧಾರ ಪ್ರತಿಜ್ಞೆ ಅಪ್ಲೈ ಆಗೋದಿಲ್ಲ. ಏನು ಹೇಳ್ತಾ ಇದ್ದಾರೆ? ಎರಡು ಸರಳ ರೇಖೆಗಳ ಮೇಲೆ ಒಂದು ರೇಖೆ ಬಿದ್ದಿರುತ್ತೆ ಈ ರೀತಿಯಾಗಿ. ಬಟ್ ಇಲ್ಲಿ ಏನು ಹೇಳಿದ್ದಾರೆ? ಲಂಬಕೋನಗಳಿಗಿಂತ ಕಡಿಮೆ ಇರಬೇಕು. ಇದು ಲಂಬಕೋನ ಆಗಿರೋದಿಲ್ಲ. ಲಂಬಕೋನಗಳಿಗಿಂತ ಕಡಿಮೆ ಇದ್ದಾಗ ಯಾವ ರೀತಿಯಾಗಿ ಇರ್ಬೇ ಇರಬೇಕಂದ್ರೆ ಈ ಎರಡು ರೇಖೆಗಳೇನಾಗಬೇಕಂದ್ರೆ ತೊಂಬತ್ತು ಈ ರೀತಿಯಾಗಿದ್ದಾಗ ಈ ಎರಡು ರೇಖೆಗಳು ಏನು ಮಾಡ್ತವೆ? ಅನಂತವಾಗಿ ನಾವು ವೃದ್ಧಿಸ್ತಾ ಹೋಗ್ತೀವಿ ಈ ರೀತಿಯಾಗಿ. ಇದನ್ನು ಕೂಡ ನಾವು ಈ ರೀತಿಯಾಗಿ ವೃದ್ಧಿಸ್ತಾ ಹೋಗ್ತೀವಿ. ಯಾವುದೇ ಒಂದು ಬಿಂದುವಿನಲ್ಲಿ ಎರಡು ರೇಖೆಗಳೇನಾಗ್ತವೆ ಅಂದರೆ ಒಂದಕ್ಕೊಂದು ಛೇದಿಸ್ತವೆ ಅನ್ನುವಂಥದ್ದನ್ನು ಆಧಾರ ಪ್ರತಿಜ್ಞೆ ಐದು ಹೇಳುತ್ತೆ. ಓಕೆ, ಇವಾಗ ಇಲ್ಲಿ ಎರಡು ಸರಳ ರೇಖೆಗಳಿದ್ದಾವೆ. ಎ ಬಿ ಮತ್ತು ಸಿ ಡಿಗಳ ಮೇಲೆ ಪಿ ಕ್ಯೂ ಎನ್ನುವಂಥ ರೇಖೆ ಏನಾಗಿದೆ? ಸರಳ ರೇಖೆ ಮೇಲೆ ಬಿದ್ದಾಗ ಎರಡು ಅಂತಃಕೋನಗಳನ್ನು ತೆಗೆದುಕೊಳ್ಳೋಣ. ಈ ಎರಡು ಅಂತಃಕೋನಗಳನ್ನು ಕೂಡಿದಾಗ ಅದು ತೊಂಬತ್ತು ಡಿಗ್ರಿಗಿಂತ ಕಡಿಮೆಯಾಗಿದ್ದರೆ, ಈ ಎರಡು ಅಂತಃಕೋನಗಳ ಮೊತ್ತ ತೊಂಬತ್ತು ಡಿಗ್ರಿಗಿಂತ ಸಮನಾಗಿದ್ದರೆ ಈ ಎ ಬಿ ಮತ್ತು ಸಿ ಡಿ ರೇಖೆಗಳೇನಾಗ್ತವೆ? ಒಂದು ಯಾವುದಾದ್ರೂ ಒಂದು ಪ್ಲೇಸ್ನಲ್ಲಿ ಏನಾಗುತ್ತೆ ಅಂದರೆ ಎರಡು ಕೂಡ ಛೇದಿಸ್ತವೆ ಎನ್ನುವಂಥದ್ದು ಆಧಾರ ಪ್ರತಿಜ್ಞೆ ಐದು ಹೇಳುತ್ತೆ. ಈ ಒಂದು ಚಾಪ್ಟರಲ್ಲಿ ಬರುವಂಥ ಕೆಲವೊಂದು ಉದಾಹರಣೆಗಳನ್ನು ಕೂಡ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಯಾಕಂದರೆ ಕೆಲವೊಂದು ಇಂಪಾರ್ಟೆಂಟ್ ಅನಿಸಿರುವಂಥ ಕೆಲವು ಮುಂದೆ ಎಕ್ಸಾಂಪಲ್ಗಳಿಗೆ ಮತ್ತು ಪ್ರಾಬ್ಲಮ್ಸ್ಗಳಿಗೆ ಹೆಲ್ಪ್ ಆಗುವಂಥ ಕೆಲವೊಂದು ಉದಾಹರಣೆಗಳಿದ್ದಾವೆ. ಇವಾಗ ಒಂದು ದತ್ತ ರೇಖಾಖಂಡದಿಂದ ಒಂದು ಸಮಬಾಹು ತ್ರಿಭುಜವನ್ನು ರಚಿಸಬಹುದು ಎನ್ನುವುದನ್ನು ಸಾಧಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದನ್ನು ನೋಡಿದಾಗ ಒಂದು ರೇಖಾಖಂಡ ಅಂದಾಗ ಎ ಬಿ ಅನ್ನುವಂಥದ್ದು ಒಂದು ರೇಖಾಖಂಡ ಆಗಿದೆ.
ಎ ಮೇಲೆ ತ್ರಿಜ್ಯವನ್ನು ಇಟ್ಟು ಬಿ ಬಿಂದುವಿನ ಮೂಲಕ ಈ ರೀತಿಯಾಗಿ ಒಂದು ಕಂಸವನ್ನು ರಚನೆ ಮಾಡ್ಕೋಬೇಕು. ಬಿ ಬಿಂದುವಿನ ಮೇಲೆ ಇಟ್ಟು ಸಿ ಬಿಂದುವಿನ ಮೇಲೆ ಈ ರೀತಿಯಾಗಿ ತ್ರಿಜ್ಯದಿಂದ ಕಂಸವನ್ನು ರಚನೆ ಮಾಡಿಕೊಂಡು ಈ ಮೂರು ಬಿಂದುಗಳನ್ನು ಸೇರಿದಾಗ ಏನಾಗುತ್ತೆ, ಒಂದು ಸಮಬಾಹು ತ್ರಿಭುಜ ಆಗುತ್ತೆ. ಸೊ ಇದನ್ನು ಸಾಧನೆ ಮಾಡಿ ಅಂತ ಕೇಳಿದ್ದಾರೆ ಪ್ರಶ್ನೆಯಲ್ಲಿ. ಇವಾಗ ನಾವು ಈ ಒಂದು ಮೂರನೇ ಆಧಾರ ಪ್ರತಿಜ್ಞೆಯನ್ನು ಉಪಯೋಗಿಸ್ತಾ ಇದ್ದೀವಿ. ಮೂರನೇ ಆಧಾರ ಪ್ರತಿಜ್ಞೆ ಏನು ಹೇಳುತ್ತೆ ಅಂತ ನಾವು ನೋಡೋದಾದರೆ, ಯಾವುದೇ ಒಂದು ವೃತ್ತ ಕೇಂದ್ರ ಮತ್ತು ಒಂದು ತ್ರಿಜ್ಯದಿಂದ ಒಂದೇ ಒಂದು ವೃತ್ತವನ್ನು ರಚನೆ ಮಾಡಬಹುದು ಎನ್ನುವಂಥದ್ದು ಯೂಕ್ಲಿಡ್ನ ಮೂರನೇ ಆಧಾರವನ್ನು ಪ್ರತಿಜ್ಞೆ ಆಗಿದೆ. ಅದಕ್ಕಾಗಿ ಇಲ್ಲಿ ಎ ಅನ್ನು ಕೇಂದ್ರವಾಗಿ ಇಟ್ಟುಕೊಂಡು ಎ ಬಿಯನ್ನು ತ್ರಿಜ್ಯವನ್ನು ತೆಗೆದುಕೊಳ್ಳೋಣ. ಇವಾಗ ಇಲ್ಲಿ ಎ ಎನ್ನುವಂಥದ್ದು ಕೇಂದ್ರ ಬಿಂದು ಆಗಿರುತ್ತೆ, ಎ ಬಿ ಅಂದರೆ ಇದು ತ್ರಿಜ್ಯ ಆಗಿರುತ್ತೆ. ಇದನ್ನು ನಾವು ರೆಫರೆನ್ಸ್ ಆಗಿ ಇಟ್ಕೊಂಡು ಏನು ಮಾಡಬೇಕಂದ್ರೆ ವೃತ್ತವನ್ನು ರಚಿಸಬಹುದು. ಅದೇ ರೀತಿಯಾಗಿ ವೃತ್ತವನ್ನು ರಚಿಸುವುದಕ್ಕೆ ನಾವು ಈ ರೀತಿಯಾಗಿ ಕಂಸವನ್ನು ರಚನೆ ಮಾಡ್ಕೊಂಡಿವಿ. ಅದೇ ರೀತಿಯಾಗಿ ಬಿ ಬಿಂದುವಿನ ಮೇಲೆ ನಾವು ಕೇಂದ್ರವನ್ನಾಗಿ ಇಟ್ಕೊಂಡು ಬಿಯಿಂದ ಎವರೆಗೆ ತ್ರಿಜ್ಯವನ್ನಾಗಿ ತೆಗೆದುಕೊಂಡು ಇನ್ನೊಂದು ತ್ರಿಜ್ಯವನ್ನು ಈ ರೀತಿಯಾಗಿ ರಚನೆಯನ್ನು ಮಾಡ್ಕೊಂಡಿವಿ. ಓಕೆ, ಈ ವೃತ್ತಗಳನ್ನು ಸಂಧಿಸುವ ಬಿಂದು ಏನಾಗಿರುತ್ತೆ ಅಂದರೆ ಸಿ ಆಗಿರುತ್ತೆ. ಇವಾಗ ಎಯನ್ನು ಕೇಂದ್ರವಾಗಿ ತೆಗೆದುಕೊಂಡು ಇನ್ನೊಂದು ಬಿ ಅನ್ನು ಕೇಂದ್ರವಾಗಿ ತೆಗೆದುಕೊಂಡು ಎರಡು ವೃತ್ತವನ್ನು ರಚನೆ ಮಾಡಿದಾಗ ಅಲ್ಲಿ ಸಿ ಬಿಂದು ಏನಾಗುತ್ತೆ ಅಂದರೆ ಎರಡು ವೃತ್ತಗಳಿಗೆ ಸಂಧಿಸುವಂಥ ಬಿಂದು ಸಿ ಆಗಿರುತ್ತೆ. ಹಾಗಾದರೆ ತ್ರಿಭುಜ ಎ ಬಿ ಸಿಯನ್ನು ಉಂಟಾಗುವಂತೆ ಎ ಸಿ ಮತ್ತು ಬಿ ಸಿ ರೇಖಾಖಂಡಗಳನ್ನು ರಚಿಸಿ ಎರಡನ್ನು ಕೂಡ ಜಾಯಿನ್ ಮಾಡಿದಾಗ ಸಮಬಾಹು ತ್ರಿಭುಜ ಅಂತ ನಾವಿಲ್ಲಿ ಸಾಧನೆ ಮಾಡ್ಬೋದು. ಎ ಬಿಗೆ ಬಿ ಸಿ ಏನಾಗಿರುತ್ತೆ, ಸಮನಾಗಿರುತ್ತೆ ಮತ್ತು ಬಿ ಸಿಗೆ ಎ ಸಿ ಎನ್ನುವಂಥದ್ದು ಸಮನಾಗಿರುತ್ತೆ. ಪ್ರತಿಯೊಂದು ಬಾಹು ಒಂದಕ್ಕೊಂದು ಸಮನಾಗಿರೋದ್ರಿಂದ ಇದು ಸಮಬಾಹು ತ್ರಿಭುಜ ಆಗಿರುತ್ತೆ. ಎ ಬಿ ಮತ್ತು ಎ ಸಿಗಳು ಎರಡು ಒಂದೇ ವೃತ್ತದ ತ್ರಿಜ್ಯಗಳಾಗಿವೆ, ಅದಕ್ಕಾಗಿ ಸಮನಾಗಿದೆ. ಮತ್ತು A B is equal to B C ಆಗಿರುತ್ತೆ, ಯಾಕಂದರೆ ಒಂದೇ ವೃತ್ತದ ತ್ರಿಜ್ಯಗಳಾಗಿರ್ತವೆ. ಇವುಗಳ ಮುಂದೆ ಪ್ರಮೇಯವನ್ನು ಬಿಡಿಸಲು ಈ ರೀತಿಯಾದ ಹೇಳಿಕೆಗಳು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇವಾಗ ಒಂದು ಸಮಬಾಹು ತ್ರಿಭುಜ ಅಂತ ನಾವು ಸಾಧನೆ ಮಾಡಬೇಕಾದ್ರೆ ಇಲ್ಲಿ ಕೊಟ್ಟಿರುವಂತಹ ಚಿತ್ರದಲ್ಲಿ ಏನಾಗಿದೆ ಅಂದರೆ ಎ ಬಿಗೆ ಎ ಬಿಗೆ ಬಿ ಎ ಅನ್ನುವಂಥದ್ದು ಸಮನಾಗಿದೆ, ಯಾಕಂದರೆ ಒಂದೇ ವೃತ್ತದ ತ್ರಿಜ್ಯಗಳು ಏನಾಗಿರ್ತವೆ, ಸಮನಾಗಿರುತ್ತವೆ. ಇನ್ನೊಂದು ಎ ಬಿ ಮತ್ತು ಎ ಎ ಬಿ ಮತ್ತು ಬಿ ಸಿಗಳು ಏನಾಗಿರ್ತವೆ, ಒಂದೇ ವೃತ್ತದ ತ್ರಿಜ್ಯಗಳಾಗಿವೆ. ಎ ಬಿಗೆ ಎ ಸಿ ಎರಡು ಕೂಡ ಸಮನಾಗಿವೆ, ಯಾಕಂದರೆ ಒಂದೇ ವೃತ್ತದ ತ್ರಿಜ್ಯಗಳಾಗಿರ್ತವೆ. ಮತ್ತು ಈ ಒಂದು ಎ ಬಿ ಮತ್ತು ಬಿ ಸಿ ಎರಡು ಕೂಡ ಏನಾಗಿರ್ತವೆ, ಒಂದೇ ವೃತ್ತದ ತ್ರಿಜ್ಯಗಳಾಗಿರೋದ್ರಿಂದ ಈ ಒಂದು ಉದಾಹರಣೆಯನ್ನು ನಾವು ಸಮಬಾಹು ತ್ರಿಭುಜ ಅಂತ ನಾವಿಲ್ಲಿ ಹೇಳ್ಬೋದು. ಒಂದೇ ಒಂದು ದತ್ತ ರೇಖಾಖಂಡದಲ್ಲಿ ಒಂದು ಸಮಬಾಹು ತ್ರಿಭುಜವನ್ನು ರಚನೆ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ನಾವಿಲ್ಲಿ ಹೇಳ್ಬೋದು. ಈ ಒಂದು ಉದಾಹರಣೆ ಮೂಲಕ ಎ ಬಿಗೆ ಬಿ ಸಿ, ಬಿ ಸಿಗೆ ಎ ಸಿ ಎಲ್ಲವೂ ಕೂಡ ಒಂದಕ್ಕೊಂದು ಸಮನಾಗಿರೋದ್ರಿಂದ ತ್ರಿಭುಜ ಎ ಬಿ ಸಿ ಅನ್ನುವಂಥದ್ದು ಇಲ್ಲಿ ಸಮಬಾಹು ತ್ರಿಭುಜ ಆಗಿದೆ ಅಂತ ಇಲ್ಲಿ ಹೇಳ್ಬೋದು.
ಈ ಒಂದು ಚಾಪ್ಟ್ರಲ್ಲಿ ಬರುವಂಥ ಇನ್ನೊಂದು ಇಂಪಾರ್ಟೆಂಟ್ ಪ್ರಮೇಯ ಇದೆ, ಫೈವ್ ಪಾಯಿಂಟ್ ಒನ್ ಅಂತ. ಎರಡು ವಿಭಿನ್ನ ರೇಖೆಗಳು ಒಂದಕ್ಕಿಂತ ಹೆಚ್ಚು ಸಾಮಾನ್ಯ ಬಿಂದುವಿನಲ್ಲಿ ಸಂಧಿಸಲು ಸಾಧ್ಯ ಇಲ್ಲ ಎನ್ನುವಂಥದ್ದು ಪ್ರಮೇಯ ಆಗಿದೆ. ಎರಡು ವಿಭಿನ್ನ ರೇಖೆಗಳ ಛೇದಿಸಿದಾಗ ಒಂದೇ ಒಂದು ಸಾಮಾನ್ಯ ಬಿಂದು ಹೊಂದಲಿಕ್ಕೆ ಸಾಧ್ಯ ಇದೆ. ಹೊಂದದೇ ಹೋದಾಗ ಅವು ವಿಭಿನ್ನ ರೇಖೆಗಳು ಆಗಿರ್ತವೆ. ಸೊ ನೋಡೋಣ ಇವಾಗ ಸಾಧನೆ. ನಮ್ ನಮಗಿಲ್ಲಿ ಎಲ್ ಮತ್ತು ಎಂ ಎರಡ ರೇಖೆಗಳನ್ನು ನೀಡಲಾಗಿದೆ. ಅವೆರಡರಲ್ಲೂ ಒಂದೇ ಒಂದು ಸಾಮಾನ್ಯ ಬಿಂದು ಇದೆ ಅಂತ ನಾವು ಸಾಧಿಸಬೇಕಾಗಿದೆ. ಈ ಒಂದು ಪ್ರಮೇಯ ಏನು ಹೇಳುತ್ತೆ ಅಂದರೆ, ಎರಡು ರೇಖೆಗಳು ಏನಾಗ್ತವೆ ಅಂದರೆ ಒಂದೇ ಒಂದು ಬಿಂದುವಿನಲ್ಲಿ ಛೇದಿಸ್ತವೆ. ಈ ರೀತಿಯಾಗಿ ರೇಖೆಗಳು ಹೋಗ್ತಾ ಇದ್ದರೆ ಇವುಗಳಿಗೆ ಸಮಾಂತರ ರೇಖೆಗಳಂತೆ ಕರಿತೀವಿ. ಈ ರೇಖೆಗಳು ಈ ರೀತಿಯಾಗಿ ಹೋಗ್ತಾ ಇದ್ರೆ ಅಥವಾ ಯಾವುದೇ ಒಂದು ಡೈರೆಕ್ಷನಲ್ಲಿ ಹೋಗ್ತಾ ಇದ್ರೆ ಈ ಎರಡೂ ರೇಖೆಗಳಿಗೆ ಇದು ಸಾಮಾನ್ಯ ಬಿಂದು ಆಗಿರುತ್ತೆ ಎನ್ನುವಂಥದ್ದು ಪ್ರಮೇಯ ಆಗಿತ್ತು. ಎರಡು ರೇಖೆಗಳೇನಾಗಿರ್ತವೆ, ಒಂದೇ ಒಂದು ಸಾಮಾನ್ಯ ಬಿಂದುವನ್ನು ಹೊಂದಿರುತ್ತೆ. ಒಂದಕ್ಕಿಂತ ಹೆಚ್ಚು ಸಾಮಾನ್ಯ ಬಿಂದುವನ್ನು ಹೊಂದಿರಲು ಸಾಧ್ಯವಿಲ್ಲ ಎನ್ನುವಂಥದ್ದು ಪ್ರಮೇಯ ಐದು ಪಾಯಿಂಟ್ ಒಂದು ಆಗಿತ್ತು. ಈ ರೀತಿಯಾಗಿ ಸಾಮಾನ್ಯವಾಗಿರುವಂಥ ಸಿಂಪಲ್ ಸಿಂಪಲ್ ಆಗಿರುವಂಥ ವಾಕ್ಯಗಳು, ಸ್ವಯಂ ಸಿದ್ಧಗಳು, ಆಧಾರ ಪ್ರತಿಜ್ಞೆಗಳು ಮುಂದೆ ರೇಖಾಗಣಿತದಲ್ಲಿ ಬರುವಂತಹ ಎಲ್ಲ ಸಮಸ್ಯೆಗಳಿಗೂ ಈ ಒಂದು ವಾಕ್ಯಗಳು ತುಂಬಾ ಇಂಪಾರ್ಟೆಂಟ್ ಆಗಿರ್ತವೆ. ಇದರ ಬೇಸ್ ಮೇಲೆ ರೇಖಾಗಣಿತ ಎನ್ನುವಂಥದ್ದು ಇರುತ್ತೆ. ಓಕೆ, ಸ್ಪಷ್ಟವಾಗಿ ನಾವು ಹೇಳೋದಾದರೆ ಇವುಗಳನ್ನು ಥೇರಮ್ಸ್ಗಳೇನು ಬರ್ತವೆ ಅವುಗಳನ್ನು, ಥೇರಮ್ ಅಂದರೆ ಪ್ರಮೇಯಗಳನ್ನು ಬಳಸಿಕೊಂಡು, ಹೇಳಿಕೆಗಳನ್ನು ಬಳಸಿಕೊಂಡು, ಈ ರೀತಿಯಾದ ಆಧಾರ ಮತ್ತು ಸ್ವಯಂ ಸಿದ್ಧಗಳು ಮತ್ತು ವ್ಯಾಖ್ಯೆಗಳನ್ನು ಬಳಸಿಕೊಂಡು ನಾವು ರೇಖಾಗಣಿತವನ್ನು ಸಾಲ್ವ್ ಮಾಡಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಯೂಕ್ಲಿಡ್ನ ರೇಖಾಗಣಿತ ಪ್ರಸ್ತಾವನೆಯಲ್ಲಿ ಬರುವಂತಹ ಸ್ವಯಂ ಸಿದ್ಧಗಳು, ವ್ಯಾಖ್ಯೆಗಳು, ಆಧಾರ ಪ್ರತಿಜ್ಞೆಗಳು ಮತ್ತು ಕೆಲವೊಂದು ಉದಾಹರಣೆ ಮತ್ತು ಪ್ರಮೇಯಗಳು ಈ ರೀತಿಯಾಗಿದ್ದವು. ಇದಕ್ಕೆ ಸಂಬಂಧಿಸಿದ ಹಾಗೆ ಇಷ್ಟು ಸಾಕು ಅನ್ಸ ಅನಿಸುತ್ತೆ ಈ ಒಂದು ಚಾಪ್ಟರ್ಗೆ. ಓಕೆ, ಇವಾಗ ಮುಂದಿನ ಒಂದು ತರಗತಿಯಲ್ಲಿ ಇದರ ಮುಂದುವರೆದ ಅಧ್ಯಾಯವನ್ನು ನಾವು ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you so much.